ಮಣ್ಣೆ ಸಹಕಾರ ಸಂಘ ಕಾಂಗ್ರೆಸ್ ತೆಕ್ಕೆಗೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳ ಅಭೂತಪೂರ್ವ ಗೆಲುವು. ಮಣ್ಣೆ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಒಟ್ಟು ಹನ್ನೆರಡು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಎರಡು ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಸಾಲಗಾರರ ಸಾಮಾನ್ಯ ಕ್ಷೇತ್ರದ ಐದು ಸ್ಥಾನಗಳಿಗೆ ಇಂದು ಚುನಾವಣೆ ನಡೆಯಿತು. ಇದರಲ್ಲಿ ಚಂದ್ರಶೇಖರ್ ಆರ್ ಇನ್ನೂರ ಹದಿಮೂರು ಮತಗಳು, ಜಗದೀಶ್ ಇನ್ನೂರ ನಾಲ್ಕು ಮತಗಳು, ಕರಿಗರಿಯಪ್ಪ ಇನ್ನೂರ ಎರಡು ಮತಗಳು, ಚೌಡಯ್ಯ ನೂರ ತೊಂಬತ್ತೆರಡು ಮತಗಳು, ಮುತ್ತಾಂಜನೇಯ ನೂರ ತೊಂಬತ್ತು ಮತಗಳು ಪಡೆದು ನೂತನ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಭಾಸ್ಕರ್ ಘೋಷಿಸಿದರು. ಅವಿರೋಧವಾಗಿ ಆಯ್ಕೆ. ಮಣ್ಣೆ ಸಹಕಾರಿ ಸಂಘಕ್ಕೆ ಮೀಸಲು ಕ್ಷೇತ್ರದ ಎರಡು ಸ್ಥಾನಗಳಿಗೆ ಅವಿರೋಧವಾಗಿ ನೂತನ ನಿರ್ದೇಶಕರುಗಳು ಆಯ್ಕೆಯಾದರು. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನ ಲಕ್ಷ್ಮಮ್ಮ, ಪರಿಶಿಷ್ಟ ಪಂಗಡದಿಂದ ಹೊಸಳಯ್ಯ, ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನದಿಂದ ಎಂಎಸ್ ಪಾರ್ಥಸಾರಥಿ, ಮಹಿಳಾ ಮೀಸಲು ಸ್ಥಾನ ದೇವರಾಜಮ್ಮ, ಪಾರ್ವತಮ್ಮ, ಸಾಲಗಾರರಲ್ಲದ ಕ್ಷೇತ್ರದಿಂದ ರಾಮಮೂರ್ತಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸಂಘದ ಇವತ್ತಿನ ದಿವಸ ಚುನಾವಣೆ ನಡೆದು ಏನು ನಮ್ಮ ಸಿಂಡಿಕೇಟ್ ಮೊದಲೇ ಏಳು ಜನ ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಹನುಮಂತೇಗೌಡರು ನಾವೆಲ್ಲ ಸೇರ್ಕೊಂಡು, ಸಾರ್ವಜನಿಕರು ಸೇರ್ಕೊಂಡು ಅವಿರೋಧವಾಗಿ ಏಳು ಜನನ ಅವಿರೋಧವಾಗಿ ಆಯ್ಕೆ ಮಾಡಿದ್ದು. ಇನ್ನು ಐದು ಜನಕ್ಕೆ ಸಿಂಡಿಕೇಟ್ ಮಾಡ್ಕೊಂಡು ನಾವು ಎಲೆಕ್ಷನ್ಗೆ ಹೋಗಿದ್ದು. ಆ ಎಲೆಕ್ಷನ್ನಲ್ಲಿ ಸಾರ್ವಜನಿಕರು, ನಮ್ಮ ರೈತ ಬಾಂಧವರು ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಐದು ಜನನ ಗೆಲ್ಲಿಸಿದ್ದಾರೆ. ಭಾಳ ಸಂತೋಷ. ಸಾರ್ವಜನಿಕರಿಗೆ ಹಾಗೂ ಮತದಾರರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ. ಜೈ ಕಾಂಗ್ರೆಸ್.
ಈ ಮಣ್ಣೆ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಹನ್ನೆರಡು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಏಳು ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಇನ್ನು ಐದು ಸಾಮಾನ್ಯ ಸ್ಥಾನಗಳಿಗೆ ಒಂಬತ್ತು ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದರು. ಅದರಲ್ಲಿ ನಮ್ಮ ಸೀತಾರಾಮನವರ ನೇತೃತ್ವದ ಐದು ಜನ ಒಂದು ಸಿಂಡಿಕೇಟ್ ಮಾಡಿಕೊಂಡು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು. ಆ ಐದು ಜನನೂ ಕೂಡ ಅತ್ಯಧಿಕ ಮತಗಳಿಂದ ಜಯಶಾಲಿಯಾಗಿದ್ದಾರೆ. ಇವತ್ತು ಈ ಶಾಸಕರ ಏನು ಅಭಿವೃದ್ಧಿ ಮತ್ತು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಏನು ಕೆಲಸಗಳನ್ನು ನೋಡಿ ಇವತ್ತು ನಮ್ಮ ರೈತರು ಎಲ್ಲರೂ ಕೂಡ ಒಕ್ಕೊರಲಾಗಿ ಇವತ್ತು ಮಣ್ಣೆ ವಿ ಎಸ್ ಎಸ್ ನಲ್ಲಿ ನಮ್ಮ ಸೀತಾರಾಮಣ್ಣವರ ನೇತೃತ್ವದ ತಂಡವನ್ನು, ಕಾಂಗ್ರೆಸ್ ಬೆಂಬಲಿತ ತಂಡನ ಗೆಲ್ಸ್ಕೊಡಲು ಗೆಲ್ಸ್ಕೊಟ್ಟಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ಒನ್ ವೇ ಆಯ್ತಾ?
ಒನ್ ವೇ ಅಂತಂದ್ರೆ ಇವತ್ತು ನಮ್ಮ ತಂಡ ಆ ರೀತಿ ಕೆಲಸ ಮಾಡ್ತು, ಆ ರೀತಿ ಸಹಕಾರ ಮಾಡಿದ್ರು. ಸಿದ್ದರಾಮಯ್ಯ, ನಮ್ಮ ಸಿದ್ದರಾಮಣ್ಣವರು ಐದು ವರ್ಷ ಇಲ್ಲಿ ಅಧ್ಯಕ್ಷರಾಗಿದ್ರು. ಹಿಂದೆ ನಮ್ಮ ಚಂದ್ರಣ್ಣವರು ಐದು ವರ್ಷ ಅಧ್ಯಕ್ಷರಾಗಿದ್ದು. ಆ ಟೈಮಲ್ಲಿ ಏನು ಈ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಿದ್ರು, ಸಾಲಗಳನ್ನ ರೈತರಿಗೆ ಈಸಿಯಾಗಿ ಕೊಡಿಸಿದ್ರು. ಅದೇ ರೀತಿ ಮರುಪಾವತಿಗೂ ಅವ್ರನ್ನ ಹೋಗಿ ಕನ್ವಿನ್ಸ್ ಮಾಡಿ ಎಲ್ಲ ಮಾಡಿದ್ರು. ಹಾಗಾಗಿ ರೈತರ ಜೊತೆ ಅವ್ರ ಸಂಬಂಧಗಳನ್ನ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರಿಂದ, ಅದೇ ರೈತರು ಇಲ್ಲಿ ಮತದಾರರಾಗಿದ್ರಿಂದ, ಸೊ ಹಾಗಾಗಿ ನಮ್ಮ ತಂಡಕ್ಕೆ ಸುಲಭವಾಗಿ ವಿಜಯ ಸಿಕ್ಕಿದೆ.
ಸರ್, ಎಲ್ಲೋ ಒಂದ್ ಕಡೆ ಮೈತ್ರಿ ಪಕ್ಷದವರು ಎಲ್ಲಾ
ಆ ಏಳರಿಂದ ಎಂಟು ವಿ ಎಸ್ ಎಸ್ ಅನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಅದಕ್ಕೆ ಉದಾಹರಣೆಗಳಂದ್ರೆ ಶ್ರೀನಿವಾಸಪುರ, ಕಸಬಾ, ಆಮೇಲೆ ನಮ್ಮ ವೀರಮಾರೇಗೌಡರದ್ದು ಗಾಂಧಿಗ್ರಾಮ, ಆ ನಂತರ ನಮ್ಮ ನಟರಾಜು ಗೆದ್ದಿರೋ ಅಂಥದ್ದು ಅದು, ಆಮೇಲೆ ಹೊನ್ನಾರ್ನಹಳ್ಳಿ, ಹಾಗೆ ಕೆಂಪಾಪುರ ಅಗ್ರಹಾರ, ಈಗ ನಮ್ಮದು ಗೆದ್ದಿದ್ದೀವಿ. ಮತ್ತು ಇನ್ನೂ ಕೆಲವು ಗೆದ್ದೂ ನಮಗೆ ಬೆಂಬಲ ಸೂಚುವಂಥ ಕೆಲವು ವಿ ಎಸ್ ಎಸ್ ಎನ್ಗಳಿದೆ. ಇನ್ನೂ ಒಂದು ಎರಡು ಮೂರು ವಿ ಎಸ್ ಎಸ್ ಎನ್ ಚುನಾವಣೆ ನಡೆಯೋದು ಬಾಕಿ ಇದೆ. ಅದರಲ್ಲೂ ಕೂಡ ನಾವು ಸ್ಪರ್ಧಿಸ್ತೀವಿ. ಈ ಹಿಂದೆ ಏನಾಗಿತ್ತು, ಕಾಂಗ್ರೆಸ್ ಮುಖಂಡರು ಯಾರು ಕೂಡ ಈ ಸಹಕಾರ ಸಂಘಗಳ ಕಡೆ ಮುಖ ಮಾಡಿ ನೋಡ್ತಾ ಇರಲಿಲ್ಲ. ಈಗ ನಮ್ಮ ಶಾಸಕರು ಬಂದ ಮೇಲೆ ಎಲ್ಲ ಸಹಕಾರ ಸಂಘಗಳಲ್ಲೂ ನಾವು ಸ್ಪರ್ಧೆ ಮಾಡಿದ್ದೀವಿ. ಗೆಲುವು ಸೋಲು ಸ್ವಾಭಾವಿಕ. ಅದರಲ್ಲಿ ಈ ರೀ ಈ ಮಾಡಿದಾಗ ನಾವು ಪ್ರಯತ್ನ ಬಿದ್ದಿದ್ದೀವಿ. ಪ್ರಯತ್ನದಲ್ಲಿ ಫಸ್ಟ್ ಪ್ರಯತ್ನದಲ್ಲೇ ಒಂದು ಏಳು ಎಂಟು ವಿ ಎಸ್ ಎಸ್ ಅನ್ನು ಹಿಡಿಯಲು ಯಶಸ್ವಿ ಆಗಿದ್ದೀವಿ. ಇನ್ನು ಮುಂದೆ ಕೂಡ ನಾವು ಎಲ್ಲ ಇದರಲ್ಲೂ ಸ್ಪರ್ಧೆ ಮಾಡಿ ಸ್ಪರ್ಧೆಯಲ್ಲಿ ರಿಸಲ್ಟ್ ತಗೊಳ್ಳೋ ನಿಟ್ಟಲ್ಲಿ ಪ್ರಯತ್ನ ಬೀಳ್ತೀವಿ.
ನಾನೆಲ್ಲ ಮನೆ ಮಾಡೋಣ.